ನಾನು ಲಕ್ಷ್ಮೀ ಅಷ್ಟಗಿ, ಪೌರಾಯುಕ್ತ, ನಗರಸಭೆ ಜಮಖಂಡಿ. ಸರ್ಕಾರದಿಂದ ಈಗಾಗಲೇ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆ ಆದೇಶದ ಪ್ರಕಾರ ಶೇಕಡ 60ರಷ್ಟು ಕನ್ನಡದಲ್ಲಿ ಏನು ಬೋರ್ಡ್ಗಳು ಇರಬೇಕು ಅಂತ, ಕನ್ನಡನ ಕಡ್ಡಾಯವಾಗಿ ನೀವು ಶೇಕಡ 60ರಷ್ಟು ಬಳಸಬೇಕು ಅಂತ ಸರ್ಕಾರದ ಆದೇಶನೇ ಇರೋದ್ರಿಂದ ಈಗಾಗಲೇ ನಾವು ನಗರಸಭೆ ಜಮಖಂಡಿ ವತಿಯಿಂದ ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ದೀವಿ. ತಮಗೆ ತಿಳುವಳಿಕೆಯನ್ನು ನೀಡಿದ್ದೀವಿ. ವ್ಯಾಪಾರಸ್ಥರಿಗೆ ಯಾರೆಲ್ಲ ತಮ್ಮ ಬೋರ್ಡ್ಗಳಲ್ಲಿ 60%ದಷ್ಟು ಏನು ಕನ್ನಡವನ್ನು ತಾವು ಬಳಕೆ ಮಾಡಿಲ್ಲ ಅಂಥವರ ವಿರುದ್ಧ ಕಾನೂನು ಪ್ರಕಾರ ಕ್ರಮವನ್ನು ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಯಾರೆಲ್ಲ ಹಾಕ್ಕೊಂಡಿದ್ದೀರಾ ಈಗಾಗಲೇ 60% ತುಂಬ ಒಳ್ಳೆಯ ಸಂಗತಿ. ಯಾರಿನ್ನೂ ತಾವಿನ್ನೂ ಹಾಕ್ಕೊಂಡಿಲ್ಲ ಅಂಥವರು 60% ಕನ್ನಡವನ್ನು ತಾವು ಕಡ್ಡಾಯವಾಗಿ ಬಳಸಲೇಬೇಕಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ತಮ್ಮ ಏನು ವ್ಯಾಪಾರ ಪರವಾನಗಿ ಇದೆ ಅದನ್ನು ಕೂಡ ನಾವು ಬಂದ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ನಾವು ನಗರಸಭೆ ವತಿಯಿಂದ ಕಾರ್ಯಾಚರಣೆ ಮಾಡಬೇಕಾದ್ರೆ ತಮ್ಮ ಕಟ್ಟಡಗಳಿಗೆ ಏನಾದರೂ ಹಾನಿ ಆದರೆ ಅದಕ್ಕೆ ನಗರಸಭೆ ಜವಾಬ್ದಾರಿ ಆಗಿರೋದಿಲ್ಲ ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ, ಯಾರೆಲ್ಲ ಇನ್ನೂ 60%ದಷ್ಟು ಕನ್ನಡವನ್ನು ತಮ್ಮ ಬೋರ್ಡ್ಗಳಲ್ಲಿ, ಬ್ಯಾನರ್ಗಳಲ್ಲಿ ಬಳಸ್ತಾ ಇಲ್ಲ, ದಯವಿಟ್ಟು ಮುಂದಿನ ದಿನಗಳಲ್ಲಿ ತಾವು ಅದನ್ನು ಕಾರ್ಯಗತಗೊಳಿಸ್ಕೊಳ್ಬೇಕು. ನಗರಸಭೆ ಜಮಖಂಡಿಯೊಂದಿಗೆ ತಾವು ಕೈ ಜೋಡಿಸ್ಬೇಕು ಅಂತ ಕೇಳ್ತಾ, ಈಗ ನೀರಿನ ಅಭಾವ ಜಾಸ್ತಿ ಆಗಿದೆ, ಬರಗಾಲ ಅಂತ ಘೋಷಣೆ ಆಗಿದೆ, ಮಳೆ ಕೂಡ ಆಗ್ತಾ ಇಲ್ಲ. ನಮ್ಮ ಹಿಪ್ಪರಗಿ ಬ್ಯಾರೇಜಲ್ಲಿ ನೀರು ಕಮ್ಮಿ ಆಗಿದೆ. ಈಗ ಬಹಳ ಅಂದರೆ ನಾವು ಏಪ್ರಿಲ್ವರೆಗೂ ನಾವು ಹೊಳೆ ನೀರನ್ನು ಪೂರೈಕೆ ಮಾಡ್ಬೋದು. ಅದಾದಮೇಲೆ ನಾವು ಬೋರ್ವೆಲ್ಸ್ಗಳ ಮೇಲೆ ನಾವು ಡಿಪೆಂಡ್ ಆಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ದಯವಿಟ್ಟು ಎಲ್ಲ ಸಾರ್ವಜನಿಕರು ಹಿತಮಿತವಾಗಿ ನೀರನ್ನು ಬಳಸಬೇಕು. ಈ ಗಾಡಿಗಳನ್ನು ತೊಳೆಯೋದಾಗಿರ್ಬೋದು, ಮತ್ತು ನಿರುಪಯುಕ್ತವಾಗಿ ಚರಂಡಿಗಳಿಗೆ ನೀರನ್ನು ಬಿಡೋದಾಗಿರ್ಬೋದು, ಈ ಎಲ್ಲ ಕಾರ್ಯಗಳನ್ನು ಮಾಡಬೇಡಿ. ಆದಷ್ಟು ಹಿತಮಿತವಾಗಿ ನೀರನ್ನು ಬಳಕೆ ಮಾಡೋದ್ರ ಮೂಲಕ ಈ 2 ತಿಂಗಳು ಏನು ಬರಗಾಲ ಅಂತ ಇದೆ, ಇದನ್ನು ಎಲ್ಲರೂ ಕೂಡ ನಾವು ಎಲ್ಲ ಸಾರ್ವಜನಿಕರು ನಗರಸಭೆಯೊಂದಿಗೆ ಕೈ ಜೋಡಿಸೋದ್ರ ಮೂಲಕ ನಾವು ಈ ಒಂದು ಕಾರ್ಯವನ್ನು ಯಶಸ್ವಿ ಮಾಡಬೇಕಾದ ಅವಶ್ಯಕತೆ ಇರೋದರಿಂದ ದಯವಿಟ್ಟು ಹಿತಮಿತವಾಗಿ ನೀರನ್ನು ಬಳಸಿ, ಮತ್ತು ಕಾಯಿಸಿ ಆರಿಸಿ ನೀರನ್ನು ಕುಡಿಬೇಕು. ತಮ್ಮ ಆರೋಗ್ಯದ ಕಡೆ ಕೂಡ ತಾವು ಗಮನವನ್ನು ಹರಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ.